ನಮಸ್ತೆ ಎಲ್ಲರಿಗೂ, welcome back to my channel. ನಾನು ಶಾಲಿ. ಹೇಗಿದ್ದೀರಾ ಎಲ್ಲರೂ? ಈಗ ಇವತ್ತಿನ ದಿನ ಕೊನೆಯ ದಿನ ಅಂತಲೇ ಹೇಳ್ಬೋದು, ವರ್ಷದ ಕೊನೆಯ ದಿನ ಅಂತಲೇ ಹೇಳ್ತೀನಿ. ಇವತ್ತೇನು ಮಾಡ್ತಾಯಿದ್ದೀನಿ ಅಂತ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಕೊನೆ ತನಕ ನೋಡಿ. ನಾನಿವತ್ತು ಮಧ್ಯಾಹ್ನದ ಊಟಕ್ಕೆ ಫ್ರೆಂಚ್ ಫ್ರೈ ಹಾಗೆ ವೆಜಿಟೇಬಲ್ಸ್ ಎಗ್ ಫ್ರೈಡ್ ರೈಸ್ ಮಾಡಿದ್ದೆ. ಆ ರೆಸಿಪಿನ ತೋರಿಸ್ತೀನಿ ಬನ್ನಿ. ಈಗ ಇಲ್ಲಿ ನಾನು ನಾಲ್ಕು ಪೊಟೊಟೊನ ತೊಗೊಂಡಿದ್ದೀನಿ. ಪೊಟೊಟೊ ತೊಗೊಂಡು ಚೆನ್ನಾಗಿ ತೊಳ್ಕೊಂಡು ಅದನ್ನು ಪೀಲ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು. ನಾವಿಲ್ಲಿ ಫ್ರೆಂಚ್ ಫ್ರೈಗೆ ಯಾವ ಸೈಜಲ್ಲಿ ಕಟ್ ಮಾಡ್ಕೊತೀವಿ ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಈಗ ನಾನು ಅದನ್ನು ಹೇಗೆ ಕಟ್ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಪೀಸ್ಗಳನ್ನ ಮಾಡಾದಮೇಲೆ ಅದನ್ನು ಕೋಲ್ಡ್ ವಾಟರಲ್ಲಿ ಹಾಕಬೇಕು. ಈಗ ಕಟ್ ಮಾಡೋದನ್ನ ಫಸ್ಟು ತೋರಿಸ್ಕೊಡ್ತೀನಿ. ಫಸ್ಟು ಸೈಡಲ್ಲಿ ಮತ್ತು ಲೆಫ್ಟ್ ಸೈಡು, ರೈಟ್ ಸೈಡಲ್ಲಿ ಮತ್ತು ಬ್ಯಾಕಲ್ಲಿ ಆ ಥರ ನಾ ಸ್ಕ್ವೇರ್ ಟೈಪಲ್ಲಿ ಇದನ್ನು ಪೊಟೊಟೊನ ಕಟ್ ಮಾಡ್ಕೊಬೇಕು. ಕಟ್ ಮಾಡಿ ಸ್ಕ್ವೇರ್ ಟೈಪ್ ಆಗುತ್ತೆ. ಸ್ಕ್ವೇರ್ ಟೈಪ್ ಆದಮೇಲೆ ಅದನ್ನು ಮಿಡ್ಲಲ್ಲಿ ಉದ್ದುದ್ದ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಸ್ಲೈಡ್ಸ್ ಥರ ಸ್ಟ್ಯಾಂಡ್ ಥರ ಮಾಡಿಕೊಂಡ್ರೆ ಸಾಕು. ಪರ್ಫೆಕ್ಟ್ ಶೇಪ್ ಬಂದಿದೆ. ಈಗ ನೋಡ್ತಾ ಇರ್ಬೋದು ಫ್ರೆಂಚ್ ಫ್ರೈಗೆ ಇದೇ ಥರ ನಾನು ಉದ್ದುದ್ದಕ್ಕೆ ನಾಲ್ಕು ಆಲೂಗಡ್ಡೆನೂ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು. ಈಗ ಅದನ್ನು ಕೋಲ್ಡ್ ವಾಟರಲ್ಲಿ ನಾನು ಐದು ನಿಮಿಷ ಇಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ. ಐದು ನಿಮಿಷ ಇಟ್ಟಾದಮೇಲೆ ಈಗ ಐದು ನಿಮಿಷ ಆಗಿದೆ. ಈಗ ನಾನು ಫ್ಲೇಮ್ ಆನ್ ಮಾಡಿ ಇದನ್ನು ಎಂಟರಿಂದ ಹತ್ತು ನಿಮಿಷದ ತನಕ ಆಲೂಗೆಡ್ಡೆನ ಬೈಸ್ ಬೇಯಿಸ್ಕೊತೀನಿ ನಾನು. ಈಗ ಇಲ್ಲಿ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಇದನ್ನು ಕುದಿಯೋಕೆ ಬಿಡ್ತೀನಿ. ಈಗ ಬಬಲ್ಸ್ ಥರ ಬರ್ತಾಯಿದೆ. ಈಗ ಕುದಿಯೋಕ್ಕಾಗಿದೆ. ಈಗ ಇದಕ್ಕೆ ಈಗ ಐಸ್ ವಾಟ್ರಲ್ಲಿ ನೆನೆಸಿಟ್ಟಿದ್ನಲ್ಲ ಅದನ್ನು ಆಲೂಗೆಡ್ಡೆನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಎಂಟರಿಂದ ಹತ್ತು ನಿಮಿಷ ಆದರೆ ಸಾಕು ಅಂತಲೇ ಹೇಳ್ತೀನಿ. ಈಗ ಬೇಕಾಗಿದೆ, ಬೆಂದಾಗಿದೆ. ಈಗ ಫ್ಲೇಮ್ನ ಆಫ್ ಮಾಡಿ ಇದನ್ನು ಕೆಳಗಡೆ ಕಾಟನ್ ಟವಲ್ ಹಾಕಿಬಿಟ್ಟು, ನಾನಿಲ್ಲಿ ಟಿಶ್ಯೂ ಪೇಪರ್ ಹಾಕಿದ್ದೀನಿ, ಕೆಳಗಡೆ ಇನ್ನೊಂದು ಕಾಟನ್ ಟವಲ್ ಕೂಡ ಹಾಕಿದ್ದೀನಿ. ಕ್ಲೀನಾಗಿ ವೆಟ್ಟೆಲ್ಲ ಫುಲ್ಲು ಡ್ರೈ ಆಗಬೇಕು, ಆ ಥರ ನಾನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಡೀಪ್ ಫ್ರೈಗೆ ನಾನು ಕಾಲು ಲೀಟ್ರು ಆಲ್ ಆಲಿವ್ ಆಯಿಲ್ನ ಬಳಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಈಗ ಈಗ ಆಯಿಲ್ನ ಕಾಯೋಕ್ಕಿಟ್ಟಿದ್ದೀನಿ. ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದ ಫ್ರೆಶ್ ಆಯಿಲ್ನ ಬಳಸ್ತೀವಿ ಮತ್ತು ಫ್ರೆಶ್ ಪೊಟೊಟೊನ ಬಳಸ್ತೀವಿ. ಬಟ್ ಆದರೆ ಈ ಔಟ್ಸೈಡ್ ತಿನ್ನೋದು ತಿಂತೀವಲ್ಲ, ಅದು ಎಷ್ಟು ದಿನ ಪೊಟೊಟೊನ ಫ್ರಿಜ್ಜಲ್ಲಿ ಇಟ್ಕೊಂಡು ಕೊಡ್ತಾರೋ ಗೊತ್ತಿಲ್ಲ. ಮತ್ತು ಅದೆಷ್ಟು ಸ್ಟಾಕ್ ಆಯಿಲ್ನಲ್ಲಿ ನಮಗೆ ಡೀಪ್ ಫ್ರೈ ಮಾಡಿ ಫ್ರೆಂಚ್ ಫ್ರೈ ಅಂತ ಕೊಡ್ತಾರೋ ಗೊತ್ತಿಲ್ಲ. ಈ ಥರ ಆಹಾರ, ಈ ಥರ ಕೆಟ್ಟ ಪದಾರ್ಥಗಳನ್ನ ತಿನ್ನೋದ್ರಿಂದ ಅದು ನಮ್ಮ ಮೇಲೆ, ನಮ್ಮ ಆರೋಗ್ಯದ ಮೇಲೆ ಭಾಳನೇ ಪರಿಣಾಮ ಬೀಳುತ್ತೆ ಅಂತಲೇ ಹೇಳ್ತೀನಿ. ಆದಷ್ಟು ಫ್ರೆಶ್ ಆಗಿರೋದನ್ನ ತಿನ್ನೋಕ್ಕೆ ಟ್ರೈ ಮಾಡಿ. ಹೊರಗಡೆ ಫುಡ್ಗಳನ್ನ, ಜಂಕ್ ಫುಡ್ಗಳನ್ನ ಆದಷ್ಟು ಅವಾಯ್ಡ್ ಮಾಡಿ ಅಂತಲೇ ಹೇಳ್ತೀನಿ. ಈಗ ನಾನು ಒನ್ ಟೈಮ್ನ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಡಬಲ್ ಫ್ರೈ ಮಾಡ್ತಾಯಿದ್ದೀನಿ. ಸೊ ಈಗ ನಾನು ಒನ್ ಟೈಮ್ ಫ್ರೈ ಮಾಡಿರೋದನ್ನ ತೋರಿಸ್ತಾ ಇದ್ದೀನಿ. ಈಗ ಇದನ್ನು ಹಾರಿಸಾದ್ಮೇಲೆ ರೆಫ್ರಿಜರೇಟರ್ಗೆ ಎತ್ತಿಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಸಲ ಮತ್ತೆ ಫ್ರೈ ಕೂಡ ಮಾಡ್ತೀನಿ ನಾನು.
ನೋಡ್ತಾ ಇರ್ಬೋದು, ನಾನು ಈಗ ಫುಲ್ಲು ಟಿಶ್ಯೂ ಪೇಪರ್ ಮೇಲೆ ಫ್ರೈ ಮಾಡಿ ಎರಡರಿಂದ ಮೂರು ನಿಮಿಷ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಎತ್ತಿಟ್ಕೊಂಡಿರೋದನ್ನ ಫ್ರಿಜ್ಜಲ್ಲಿ ಇಟ್ಕೊಂಡು ಮತ್ತೆ ಪುನಃ ಈಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಡೀಪ್ ಫ್ರೈ, ಎಣ್ಣೆ ತುಂಬ ಬಿಸಿ ಇರಬೇಕು. ಆ ಟೈಮಲ್ಲಿ ಹಾಕಿದರೆ ಫ್ರೆಂಚ್ ಫ್ರೈ ಭಾಳ ಕ್ವಿಕ್ಕಾಗಿ ಆಗುತ್ತೆ ಅಂತಲೇ ಹೇಳ್ಬೋದು ಈ ರೆಸಿಪಿ. ಪೊಟೊಟೊ ನಾಳೆ ಏನಾದರೂ ಬೇಕು ಅಂತಂದರೆ ನೈಟೇ ರೆಡಿ ಮಾಡಿಕೊಂಡ್ರೆ ಭಾಳ ಹೆಲ್ಪ್ಫುಲ್ ಆಗುತ್ತೆ. ಮನೇಲೇನಾದರೂ ಪಾರ್ಟಿ ಅಥವಾ ಮಕ್ಕಳಿಗಂತೂ ತುಂಬಾ ಕ್ವಿಕ್ ರೆಸಿಪಿ, ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ತೀನಿ. ಈಗ ನೋಡ್ತಾ ಇರ್ಬೋದು, ನಂದು ಡಬಲ್ ಫ್ರೈ ಆಗಿದೆ, ತುಂಬ ಕ್ವಿಕ್ಕಾಗೆ ಆಯಿತು ಅಂತಲೇ ಹೇಳ್ತೀನಿ. ಈಗ ಅದ್ರ ಮೇಲೆ ಪೆಪ್ಪರ್ ಪೌಡ್ರನ್ನ ಮತ್ತು ಸ್ವಲ್ಪ ಸಾಲ್ಟನ್ನ ಹಾಕ್ತಾಯಿದ್ದೀನಿ. ತುಂಬ ರುಚಿ ಅನಿಸುತ್ತೆ. ನಾನು ಇಲ್ಲಿ ಖಾರ ಪೌಡ್ರನ್ನ ಬಳಸ್ತಾ ಇಲ್ಲ, ಪೆಪ್ಪರ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಟೊಮೊಟೊ ಸಾಸನ್ನ ಬಳಸ್ತಾ ಇದ್ದೀನಿ. ಇದು ನನಗಲ್ಲ, ಮನೇಲಿ ಮನೆಯಲ್ಲಿ ಎಲ್ಲರಿಗೋಸ್ಕರ ಮಾಡಿರೋದು. ನಾನು ಡಯಟಲ್ಲಿರೋದ್ರಿಂದ ಇದನ್ನು ತಿನ್ನಲ್ಲ, ಬಟ್ ನಾನು ತಿನ್ನಲ್ಲ ಅಂತ ಮಾಡ್ದೇ ಇರೋಕ್ಕಾಗಲ್ಲ. ನೋಡಿದ್ರಲ್ಲ ಇವತ್ತಿನ ರೆಸಿಪಿ ಹೇಗಿತ್ತು ಅಂತ.
ಹಾಗೆ ಈಗ ವೆಜಿಟೇಬಲ್ ಎಗ್ ಫ್ರೈಡ್ ರೈಸ್ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಒನ್ ಟೇಬಲ್ ಸ್ಪೂನ್ನ ಎಣ್ಣೆ ಹಾಕ್ತಾಯಿದ್ದೀನಿ ಇಲ್ಲಿ. ಇದಕ್ಕೆ ನಾನು ನಾಲ್ಕು ಮೊಟ್ಟೆನ ತೊಗೊಂಡಿದ್ದೀನಿ. ಮೊಟ್ಟೆ ತೊಗೊಂಡು ಈ ಥರ ಹಾಕ್ತಾಯಿದ್ದೀನಿ ಎಣ್ಣೆಗೆ. ನೋಡ್ತಾ ಇರ್ಬೋದು, ಈ ಥರ ಹಾಕಿ ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ತುಂಬ ಸಣ್ಣಗೆ ಇಟ್ಕೊಂಡಿದ್ದೀನಿ, ಯಾಕಂದರೆ ಬೇಗ ತಳ ಹಿಡಿಯುತ್ತೆ ಸ್ಟೀಲ್ ಪಾತ್ರೆ ಆಗಿರೋದ್ರಿಂದ. ಈಗ ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ, ಸ್ವಲ್ಪ ಸಾಲ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಎರಡು ಮೂರು ನಿಮಿಷ ಈ ಥರ ಸಿಮ್ಮಲ್ಲೇ ಫ್ರೈ ಮಾಡ್ತೀನಿ. ನೋಡ್ತಾ ಇರ್ಬೋದು, ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾನೆ ಎಗ್ ಬೆಂದೋದಂಗಾಗಿತ್ತು. ಈಗ ಈ ಥರ ಆಗಿರೋದ್ರಿಂದ ಇದನ್ನು ಪಕ್ಕದಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಈಗ ಒಂದು ಆರರಿಂದ ಏಳು ಬೆಳ್ಳುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಎರಡು ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಕ್ಯಾಪ್ಸಿಕಮ್ನ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಈಗ ಎಣ್ಣೆ ಕಾಯ್ದಿದೆ, ಅದಕ್ಕೆ ಬೆಳ್ಳುಳ್ಳಿ ಸೇರಿಸ್ಕೊಂಡಿದ್ದೀನಿ ಮತ್ತು ಎರಡೇ ಎರಡು ಹಸಿಮೆಣ್ಸಿಕಾಯಿನ ಖಾರಕ್ಕೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಈಗ ಎರಡು ನಿಮಿಷ ಇದಾದ ತಕ್ಷಣ ಈಗ ಈರುಳ್ಳಿನ ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಎರಡು ಮೂರು ನಿಮಿಷ ಬಿಡ್ತೀನಿ ಫ್ರೈ ಆಗೋಕ್ಕೆ. ಇದು ಎರಡು ಮೂರು ನಿಮಿಷ ಎಣ್ಣೆಲೇ ಫ್ರೈ ಆಗಬೇಕು.
ಎರಡು ಮೂರು ನಿಮಿಷ ಬಾಡಿಸ್ತಾ ಇರಬೇಕು. ಈಗ ಬಾಡಿಸಾದ್ಮೇಲೆ ನಾವೇನು ಈಗ ಸ್ವಲ್ಪ ಕೆಂಪಾಗಿ ಆಗ್ತಾಯಿದೆ. ಈ ಕೆಂಪಾಗಾಗೋ ಸಮಯದಲ್ಲಿ ಇಲ್ಲಿ ನಾನು ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಕ್ಯಾಪ್ಸಿಕಮ್ನ, ಕ್ಯಾಪ್ಸಿಕಮ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ನ ಸೇರಿಸ್ಕೊಂಡು ಎರಡು ಮೂರು ನಿಮಿಷ ಫ್ರೈ ಆಗೋಕ್ಕೆ ಬಿಡಬೇಕು. ನಾನಿಲ್ಲಿ ಸೋಯಾ ಸಾಸು, ವೆನಿಗರ್ಸು ಏನೂ ಬಳಸಿಲ್ಲ, ಮನೇಲೇ ಮಾಡೋದ್ರಿಂದ ಫ್ರೆಶ್ಶಾಗಿ ಮಾಡ್ಕೊತಾ ಇದ್ದೀನಿ. ಸ್ಟಾಕ್ ಪದಾರ್ಥಗಳನ್ನ ಬಳಸಿ ಮಾಡಿಲ್ಲ. ಈಗ ನಾನಿಲ್ಲಿ ಕ್ಯಾರೆಟು ಮತ್ತು ಸ್ವಲ್ಪ ಬೀನ್ಸ್ನ ಒಂದು ಎರಡು ನಿಮಿಷ ಕುಕ್ ಮಾಡಿ ಹಾಕ್ಕೊತಾ ಇದ್ದೀನಿ.
ಈ ಥರ ಕುಕ್ ಮಾಡಿ ಹಾಕೋದ್ರಿಂದ ಬೇಗನೆ ಫ್ರೈಡ್ ರೈಸ್ ಆಗುತ್ತೆ ಅನ್ನೋ ಪರ್ಪಸ್ಸಿಗೆ ನಾನು ಕುಕ್ ಮಾಡಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಈಗ ಚೆನ್ನಾಗಿ ಎಲ್ಲ ಕಡೆಯೂ ಮೂರು ನಾಲ್ಕು ನಿಮಿಷ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ಒನ್ ಟೇಬಲ್ ಸ್ಪೂನು ಪುಡಿ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಅದನ್ನು ಕೂಡ ಒಟ್ಟಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ನಂತರ ಇಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಎರಡು ಮೂರು ನಿಮಿಷ ಬಿಡದಿರೋ ರೀತಿ ಮಿಕ್ಸ್ ಮಾಡ್ಕೊಬೇಕು. ನಂತರ ಇಲ್ಲಿ ನಾನು ಅರ್ಧ ಗ್ಲಾಸ್ ರೈಸ್ನ ಕುಕ್ ಮಾಡಿದೆ. ಈಗ ಅದನ್ನು ಹಾರಿಸ್ಬಿಟ್ಟು ಉಡಿ ಉಡಿಯಾಗಿ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಇದನ್ನು ತಳದಿಂದ ಮೇಲ್ಗಡೆ ತನಕ ಮಿಕ್ಸ್ ಮಾಡಬೇಕು. ರೈಸ್ ರೈಸ್ ಥರ ಇರಬಾರ್ದು, ಎಲ್ಲ ಥರ ಮಿಕ್ಸ್ ಆಗಿರಬೇಕು ಚೆನ್ನಾಗಿ. ಸ್ವಲ್ಪ ಉಪ್ಪು ಅಥವಾ ಸೆಪ್ಪೆ ಇದ್ದರೆ ಉಪ್ಪು ಹಾಕ್ಕೊಳ್ಳಿ, ಅಥವಾ ಖಾರ ಕಡಿಮೆ ಇದ್ದರೆ ಪೆಪ್ಪರ್ ಪೌಡ್ರನ್ನ ಸೇರಿಸ್ಕೊಳ್ಳಿ. ನಾನು ಇಲ್ಲಿ ಎರಡೂ ಕೂಡ ಸೇರಿಸ್ಕೊತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ವೆಜ್ ಎಗ್ ಫ್ರೈಡ್ ರೈಸ್ ಆಯಿತು ಅಂತ. ಹೊಸ ವರ್ಷ ಬರ್ತಿದೆ ಅಂತ ತುಂಬ ನಾವು ಎನರ್ಜೆಟಿಕ್ಕಿಂದ ಉತ್ಸಾಹದಿಂದ ಒಂದಿನ ಮಾತ್ರ ಇರ್ತೀವಿ. ಬದಲಾಗ್ತಿರೋದು ಕ್ಯಾಲೆಂಡರ್ ಅಷ್ಟೇ ಅನ್ನೋದು ನಾವು ಪ್ರಾಕ್ಟಿಕಲಾಗಿ ಯೋಚನೆ ಮಾಡಲ್ಲ. ನಮ್ಮ ಜೀವನದ ಗುರಿ, ಸಂಬಂಧಗಳ ಯಥಾಸ್ಥಿತಿ ಎಲ್ಲ ಸೇಮೇ ಇರುತ್ತೆ. ಒಂದಿನದ ಖುಷಿ ಪಡೋಕ್ಕೋಸ್ಕರ ಹೊಸ ವರ್ಷ ಅಂತ ಆಚರಿಸೋ ಬದಲು ನಾವು ಜೀವನವಿಡೀ ಖುಷಿಯಾಗಿರೋಕ್ಕೆ ಹೊಸ ಹೊಸ ಆಲೋಚನೆಗಳು ಮಾಡೋದನ್ನ ಒಳ್ಳೆಯದು ಅಂತ ಹೇಳ್ತೀನಿ. ನಾಳೆ ನನ್ನ ನ್ಯೂ ಇಯರ್ ಗೋಲ್ಸ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಿದ್ದೀನಿ. ನೀವು ನಿಮ್ಮ ಶೇ ನಿಮ್ಮ ಗೋಲ್ಸ್ಗಳನ್ನ ನನ್ನೊಂದಿಗೆ ಶೇರ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೊಂದು ವೀಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you for watching.